ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಮ್ಮಮ್ಮ ಮನೇಲಿದ್ದೀನಲ್ವ ಇವಾಗ ನಾನು. ಇಲ್ಲಿ ಒಂದು ಆಲ್ಬಮ್ ಇದೆ, ಇರಿ ಅದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ಅಂದರೆ ಇದು ಚಿಕ್ಕ ಆಲ್ಬಮ್ಮು. ಅಂದರೆ ನಾನು ಚಿಕ್ಕ ವಯಸ್ಸಿಂದ ಡಿಗ್ರಿವರೆಗೂ ನಾನು ಹೆಂಗಿದ್ದೀನಿ ಅನ್ನೋದೆಲ್ಲ ಈ ಆಲ್ಬಮಲ್ಲಿದೆ. ಸೊ ಇದನ್ನು ತೊಗೊಂಡು ಹೋಗ್ತೀನಿ ಅಂದರೆ ನಮ್ಮಮ್ಮ ಇವಾಗಲ್ಲ, ಮೂರು ವರ್ಷದಿಂದನೂ ಇದನ್ನು ತೊಗೊಂಡು ಹೋಗ್ತೀನಿ ಅಂದರೆ ನಮ್ಮಮ್ಮ ಒಪ್ತಾನೇ ಇಲ್ಲ, ಕೊಡ್ತಾನೂ ಇಲ್ಲ. ಎಷ್ಟೊಂದು ಸತಿ ಎತ್ಕೊಂಡು ಬ್ಯಾಗ್ ಹಾಕೊಬಿಟ್ಟಿದ್ದೀನಿ, ನಮ್ಮಮ್ಮ ನೋಡ್ಬಿಟ್ಟು ಎತ್ಕೊಬಿಟ್ಟವ್ರೆ. ಇದನ್ನು ಕೊಡೋದೇ ಇಲ್ಲ ಅವರು ನನಗೆ, ಬೇಡ ನಾನು ಕೊಡಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡವ್ರು ಇದನ್ನು. ಸೊ ಹಾಗಾಗಿ ಇನ್ನೇನು ಅವ್ರು ಕೊಡಲ್ವಲ್ಲ, ಅದಕ್ಕೆ ತೊಗೊಬರ್ತೀನಿ ಕೊಡಮ್ಮ ಅಂದರು, ಇಲ್ಲ ನೀನು ತರಲ್ಲ, ನೀನು ನಾಟಕ ಮಾಡ್ತೀಯ ಆಮೇಲೆ ತೊಗೊಂಡೋಗ್ಬಿಟ್ಟು ಅಂತ ಅಂದ್ಬಿಟ್ಟು ಕೊಟ್ಟಿಲ್ಲ. ಅದಕ್ಕೆ ನಾನು ಇದನ್ನು ಇಲ್ಲೇ ತೋರಿಸೋಣ ಅಂತಂತ ಅಂದ್ಕೊಂಡಿದ್ದೀನಿ. ಅಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ಮಾಡೋದಕ್ಕೆ ಯಾರಾದರೂ ಒಬ್ಬರು ಪರ್ಸನ್ ಬೇಕು. ಸೊ ಹಾಗಾಗಿ ಬ್ಯಾಕ್ ಕ್ಯಾಮ್ರಾದಿಂದ ಎಲ್ಲ ತೋರಿಸಿ ಒಂದೊಂದು ಫೋಟೋದಲ್ಲೂ ಒಂದೊಂದು ಮೆಮೊರೀಸ್ ಇದೆ. ಸೊ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಇವತ್ತಿನ ವ್ಲಾಗು. ಸೊ ಬನ್ನಿ ಇವಾಗ ನೋಡೋಣ ನಾನು ಹೇಗಿದ್ದೆ ಅಂತ. ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ ಹೆಂಗಿರ್ತಾರೋ ಏನೋ ಅಂತ. ಸೊ ಇವತ್ತು ತೋರಿಸ್ತೀನಿ ನಾನು ನಾನು ಚಿಕ್ಕದ್ರಿಂದ ಇಲ್ಲಿವರೆಗೂ ಹೆಂಗಿದ್ದೆ ಅಂತ. ಬಟ್ ಚಿಕ್ಕದ್ರಿಂದ ಒನ್ ಬೈ ಒನ್ನು ತೋರ್ಸೋದಕ್ಕಾಗಲ್ಲ. ಈ ಈ ಫೋ ಈ ಆಲ್ಬಂಬಲ್ಲಿ ಹೇಗೆ ನಾನು ಫೋಟೋ ಹಾಕಿದ್ದೀನಿ ಸೊ ಹಾಗೇನೆ ತೋರಿಸ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಇವಾಗ ನೋಡೋಣ ಫೋಟೋಸ್ ಹೆಂಗಿದೆ ಅಂತ. ಎಸ್ಕಿ ಕ್ಲೀನಾಗಿ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ಇದು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಮತ್ತು ಸ್ಕೂಲು ಕಾಲೇಜು ಒಂದು ಸೆವೆಂತಿಂದನೂ ಎಲ್ಲ ಫೋಟೋಸ್ನು ಕೂಡ ನಾನು ಕಲೆಕ್ಟ್ ಮಾಡಿ ಮಡಗಿದ್ದೀನಿ, ತೋರಿಸ್ತೀನಿ ನೋಡಿ. ಇದು ಬಂದು ನಾನು ಡಿಗ್ರಿ ಟೈಮಲ್ಲೇ ಅನಿಸುತ್ತೆ, ಮನೇಲೇ ಇದ್ದೆ ಅವಾಗ. ಅವಾಗ ನಮ್ಮಮ್ಮಂಗೆ ಹೇಳಿದ್ದೆ ನಾನು ಮಗುನ ಜಡೆ ಹಾಕ್ಸ್ಬೇಕು ಮಮ್ಮಿ ಅಂತ. ಅವಾಗ ನಮ್ಮಮ್ಮ ಮಗುನ ಜಡೆ ಹಾಕ್ಸ್ಬೇಕು ಅಂತ ಹೇಳಿದ ತಕ್ಷಣ ನನಗೆ ಹಾಕ್ಸ್ಕೊಟ್ಟಿದ್ರು ಇದನ್ನು. ಅವಾಗ ನೋಡಿ ಎಷ್ಟು ದಪ್ಪ ಇದ್ದೀನಿ ಅಂತ. ನಾನು ಸೀರಿಯಸ್ಲಿ ಮುಂಚೆ ಎಲ್ಲ ದಪ್ಪ ಇದ್ದೆ, ಈಗ ಮದುವೆ ಆದಮೇಲೆ ಏನೋ ಒಂದು ಸ್ವಲ್ಪ ಪ್ರಾಬ್ಲಮಿಂದ ಸಣ್ಣ ಆಗಿದ್ದೀನಿ ಅಷ್ಟೇ. ನೋಡಿ, I think ನಾನು ಅಂತ ಗೊತ್ತೇ ಆಗಲ್ಲ ಅನಿಸುತ್ತೆ ನಿಮಗೆ, ಯಾಕಂದರೆ ಅಷ್ಟು ವೆಯ್ಟ್ ಇದ್ದೀನಿ ಅವಾಗ ನಾನು, ಅಷ್ಟು ದಪ್ಪ ಇದ್ದೀನಿ. ಆಲ್ಬಮ್ ಎತ್ಕೋಗ್ಬೇಕಿದೆ ಆ್ಯಕ್ಚುಲಿ, ನಮ್ಮಮ್ಮ ನನಗೆ ಕೊಡ್ತಾಯಿಲ್ಲ. ಆಹಾ, ನಾನು ತೆಗ್ಸಿದ್ದು ಇಲ್ಲೇ ಇರಲಿ ಅಂತ ನಮ್ಮಮ್ಮ. ಒಂದೊಂದು ಫೋಟೋದಲ್ಲೂ ಒಂದೊಂದು ಮೆಮೊರೀಸ್ ಇದೆ. ಈ ಫೋಟೋ ಬಂದು ನಾನು ಸೆಕೆಂಡ್ ಪಿ ಯು ಅಲ್ಲಿ ಟ್ರಿಪ್ಗೆ ಹೋಗಿದ್ದೆ. ಆವಾಗ ಅಲ್ಲಿ ಜೋಗ್ ಫಾಲ್ಸು ಜೋಗ್ ಫಾಲ್ಸ್ ಹತ್ರ ಈ ಥರ ನಮ್ಮ ಫೇವ್ರೆಟ್ ಹೀರೋಗಳನ್ನ ಹಾಕಿ ಫೋಟೋ ತೆಗ್ಸ್ಕೊಡ್ತಾರೆ. ಸೊ ನನಗೆ ನಂಗೆ ಡಿ ಬಾಸ್ ಅಂದರೆ ನಂಗೆ ಚಿಕ್ಕದ್ರಿಂದನೂ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಅವ್ರದ್ದು ಫೋಟೋ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ತೆಗ್ಸ್ಕೊಂಡಿದ್ದೆ ನಾನು. ವಾ, ಒಂದು ಫೋಟೋ ಕಾಣೆ ಆಗ್ಬಿಟ್ಟಿದ್ಯಾ? ಇಲ್ಲ.
ಇಲ್ಲಿ ಇದು ಬೀಚು, ಮುರುಡೇಶ್ವರ ಬೀಚಲ್ಲಿ ತೆಗ್ಸಿದ್ದು ನಾನು. ತ್ರೀ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟು ಫೋಟೋನೇ ತೆಗ್ಸ್ಕೊಬಂದಿದ್ದೀನಿ. ತುಂಬ ಫೋಟೋಸ್ ತೆಗ್ಸಿದ್ದೀನಿ. ನನ್ನ ಫೇವ್ರೆಟ್ ಫೋಟೋಗಳಿವೆಲ್ಲ. ಆದರೆ ನಾನು ತಗೊಂಡು ಹೋಗ್ತೀನಿ ಅಂದರೆ ನಮ್ಮಮ್ಮ ಕೊಡ್ತಾನೆ ಇಲ್ಲ. ಅವಾಗ ನನ್ನ ಹೇರ್ ಕೂಡ ತುಂಬ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು ನೀವು. ಇವಾಗಲೂ ಹಂಗೆ ಸ ಉದ್ದ ಇದೆ, ಬಟ್ ಅಷ್ಟೊಂದು ದಪ್ಪ ಇಲ್ಲ. ಮುಂಚೆ ತುಂಬ ಚೆನ್ನಾಗಿತ್ತು. ನಾನು ಅಂದ್ಕೊಂಡಿದ್ದೆ ಇದನ್ನ ಯಾವಾಗಲಾದರೂ ಒಂದು ಸಲ ತೋರಿಸ್ಬೇಕು ಅಂತ. ನೋಡೋಣ, ಆದರೆ ಎತ್ಕೊಂಡು ಹೋಗ್ತೀನಿ. ನಾನೊಂದು ಫೋಟೋ ಮಾಡಿಸ್ಬೇಕು, ಬಟ್ ಇದನ್ನು ನಂಗೆ ತುಂಬ ಇಷ್ಟ. ಇನ್ನೂ ಫೋಟೋಸ್ಗಳಿತ್ತು ನನ್ನ ಫ್ರೆಂಡ್ ಸುಚಿ ಹತ್ರ. ಸುಚಿ ಅಂದರೆ ಜೂನಿಯರು, ಅವಳ ಹತ್ರ ಇತ್ತು. ಬಟ್ ಅವಳದು ಫೋನು ಅಕ್ಕ ನೋಡ್ತೀನಿ ಅಕ್ಕ ಅಂತ ಹೇಳ್ತಾ ಇದ್ಲು. ಅವಳ ಫೋನ್ ಅಮ್ಮನ ಹತ್ರ ಐತಂತೆ, ನೋಡ್ತೀನಿ ಅಕ್ಕ ಅಂತ. ಇದೆಲ್ಲ ನಮ್ಮ ಕಾಲೇಜ್ ಗ್ರೂಪು. ಅಂದರೆ ನಾವು ಟ್ರಿಪ್ಪಿಗೆ ಹೋಗಿದ್ವಲ್ಲ, ಅಲ್ಲಿ ಯಾರ್ಯಾರು ಬಂದಿದ್ರು ಅಂದರೆ ಜೂನಿಯರ್ಸು, ಸೀನಿಯರ್ಸ್ ಇಲ್ಲ, ನಾವೇ ಸೆಕೆಂಡ್ ಪಿ ಯು ಅಲ್ವಾ, ಸೊ ಹಾಗಾಗಿ ಜೂನಿಯರ್ಸು ಎಲ್ಲ ಇದ್ದಾರೆ. ನಮ್ಮ sir, one of the my favourite sir ಇವರು. ಇವ್ರ ಹೆಸರು ಅರಸು ಸರ್ ಅಂತ. ನಾನು ಸೆಕೆಂಡ್ ಪಿ ಯುಲಿ ಏನೇ ತಪ್ಪು ಮಾಡಿದರು, ಏನೇ ಮಾಡಿದ್ರು ಪ್ರತಿಯೊಬ್ಬರ ಹತ್ರನೂ ನನ್ನನ್ನು ವಹಿಸ್ಕೋತಿದ್ದೆ ಅಂದರೆ ಇದೇ ಸರ್ರು. ನಾನು ಬಿಟ್ಟೇ ಕೊಡ್ತಾ ಇರಲಿಲ್ಲ ಸರ್ರು. ಇಲ್ಲ ಚೆನ್ನಾಗಿ ಓದ್ತಾಳಲ್ಲ ಅವಳು ಅಂದ್ಕೊಂಡು ವಹಿಸ್ಕೊಳ್ಳೋರು. ಇದು ಬಂದು ಇದು ಇದು ಒಂದು ಮೆಮೊರೀಸ್ ಇದೆ. ಇದು ನನ್ನ ಬರ್ಡೇ ದಿನ. ಇದು ಸೆಕೆಂಡ್ ಪಿ ಯು ನನ್ನ ಬರ್ಡೇ ದಿನ ಅಂತಂದರೆ ಯಶು ನನಗೆ ಅವಾಗ ಕೇಕ್ ಕಟ್ ಮಾಡಿಸಿದ್ಲು. ಯಶು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಕೇಕ್ ಕಟ್ ಮಾಡಿಸಿದ್ರು ಪಾರ್ಕಲ್ಲಿ. ಸೊ ಅವಾಗ ರೆಡಿ ಆಗಿದ್ದಿದ್ದು ಇರಲಿ, ಅದೊಂದು ಮೆಮೊರೀಸ್ ಅಂತ ಅಂದ್ಬಿಟ್ಟು ನಾನು ಫೋಟೋಸ್ ತೆಗ್ಸಿದ್ದವಾಗ. ಎಲ್ಲ ಫೋಟೋದಲ್ಲೂ ಒಂದು ಒಂದು ಮೆಮೊರೀಸ್ ಇದೆ. ಇದು ಫೋಟೋ ಸುಮ್ಮನೆ ತೆಗ್ಸಿದ್ದು, ಹೊಸ ಸ್ಟುಡಿಯೋ ಓಪನ್ ಆಗಿತ್ತು ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡು ಬಾ ಹೆಂಗೆ ಚೆನ್ನಾಗಿ ಬರುತ್ತಾ ಏನು ಅಂತ ಅಂದರೆ ಗೊತ್ತಿರೋರು ಅದು ಸ್ಟುಡಿಯೋ ಚೆನ್ನಾಗಿ ಬರುತ್ತಾ ಏನು ಅಂತ ತೆಗ್ಸ್ದು. ಬಟ್ ಅವಾಗ ಹಿಂಗೆ ಫ್ರೈಡೇ ಅಲ್ಲ ಸಾರಿ ಸ್ಯಾಟರ್ಡೇ ಅನಿಸುತ್ತೆ, ಸುಮ್ಮನೆ ತೆಗ್ಸಿದ್ದಿದ್ದು ಫೋಟೋ. ನಾನು ಈಸ್ಕೊಂಡೆ ಆಮೇಲೆ. ನಾನು ತಗ ನಾನು ಯಾವುದನ್ನು ಬಿಡ್ತಾ ಇರಲಿಲ್ಲ, ಫೋಟೋಸ್ ಈಸ್ಕೊತಿದ್ದೆ. ಇದು I think ಇದು ಫಸ್ಟ್ ಪಿ ಯುಲಿ ತೆಗ್ಸಿರೋದು. ಏನೋ ಫಂಕ್ಷನ್ ಅನಿಸುತ್ತೆ, ನ್ಯೂ ಇಯರೋ ಏನೋ ಗೊತ್ತಿಲ್ಲ, ಅವಾಗ ತೆಗ್ಸಿರೋದು. ಇವಳು ನನ್ನ ಫ್ರೆಂಡ್ ಹಂಗ್ ಅಂಕು ಅಂತ, ಅಂಕಿತಾ ಅಂತ, ನನ್ನ ಬೆಸ್ಟ್ ಫ್ರೆಂಡ್ ಆವಾಗ ಕಾಲೇಜ್ ಟೈಮಲ್ಲಿ. ಬಟ್ ಇವಾಗಲೂ ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಈ ಫೋಟೋ ಬಂದು ಇದು ಸೆಕೆಂಡ್ ಇಯರ್ ಯೂನಂಡಲ್ಲಿ ತೆಗ್ಸಿದ್ದು. ಅಂದರೆ ಸ್ಯಾರಿನ ಹಾಕ್ಕೊಂಡಿದ್ದೆ, ಬಟ್ ಆಮೇಲೆ ನಾನು ಮನೆಗೆ ಹೋಗಿ ಸ್ಯಾರಿ ಚೇಂಜ್ ಮಾಡಿ ಜೀನ್ಸ್ ಹಾಕೊಬಂದಿದ್ದೆ. ಆವಾಗ ನಾನು ಡ್ಯಾನ್ಸಿಗೆ ಸೇರಿರಲಿಲ್ಲ, ಲಾಸ್ಟಲ್ಲಾರು ಡ್ಯಾನ್ಸು ಆಡೋಣ ಅಂದ್ಕೊಂಡು ಹಾಕೊಬಂದಿದ್ದೆ. ಬಟ್ ನಮ್ಮ ಅರಸು ಸರ್ ತೋರಿಸಿದ್ನಲ್ಲ, ಅವ್ರು ನನ್ನ ಬಿಡಲೇ ಇಲ್ಲ, ಆಡಲೇಬೇಕು, ಯಾಕೆ ಈ ಸತಿ ಆಡಿಲ್ಲ ಅಂತ ಅಂದ್ಬಿಟ್ಟು ಆಡಿಸಿದ್ರು ಅವರು ಕೊನೆ ಮೂಮೆಂಟಲ್ಲಿ ಲಾಸ್ಟಲ್ಲಿ. ಇವಳಂತೂ ಬೆಸ್ಟ್ ಬೆಸ್ಟ್ ಫ್ರೆಂಡು ಪುಚಿ ಅಂತ, ಅಂದರೆ ನಾವು ಪುಚಿ ಅಂತ ಕರಿತಿದ್ದೋ, ಬಟ್ ಹರ್ಷಿತಾ ಅಂತ. ಕಾಲೇಜ್ ಬಿಟ್ಮೇಲೆ ಇವಳಂತೂ ನಮ್ಮ ಕೈಗೆ ಸಿಗಲಿಲ್ಲ. ಇವಳೇ ಯಶು. ಅಂದರೆ ಇನ್ನೂ ನಾನು ವ್ಲಾಗಲ್ಲಿ ತೋರಿಸಿಲ್ಲ ನಾನು ಇವಳನ್ನ. ಇವಳು ಇವಳು ಇವರೆಲ್ಲ ನಮ್ಮ ಬೆಸ್ಟ್ ಫ್ರೆಂಡ್ ಅವಾಗ ಕಾಲೇಜ್ ಡೇಸಲ್ಲಿ. ಬಟ್ ಇವಾಗಲೂ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಬಟ್ ಇವಳು ಮಾತ್ರ ಸಿಗ್ತಾನೇ ಇಲ್ಲ ನಮಗೆ. ಅದೆಷ್ಟು ಟ್ರೈ ಮಾಡಿದ್ದೀನೋ ಇವಳನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಕ್ಕೆ ನಾನು, ಬಟ್ ಸಿಕ್ಕಿಲ್ಲ.
ಈ ಫೋಟೋ <laughs> ಇದು ತುಂಬ ಮೆಮೊರೇಬಲ್ ಫೋಟೋ ನನಗೆ. ಇದು ಅಂದರೆ ಸ್ಯಾರಿ ರೆಡಿ ಆಗಿದ್ದೀನಲ್ಲ ಅವತ್ತಿನ ದಿನ ನನಗೆ ತುಂಬ ಮೆಮೊರೇಬಲ್ ಡೇ. ಏನಂತಂದರೆ
ನಮ್ಮ ಕೆ ಆರ್ ನಗರದಲ್ಲಿ ನಾವು ಹಬ್ಬ ಮಾಡ್ತಾಯಿದ್ದೋ ದೇವ್ರ ಕರೆಸಿ, ಅಂದರೆ ನಮ್ಮ ಜನದಲ್ಲಿ. ಆವಾಗ ಅದು ರೆಡಿಯಾಗಿರೋದು ನಾನು. ಅಂದರೆ ಈ ಸ್ಯಾರಿ ಆವಾಗ ರೆಡಿಯಾಗಿ ನಾವು ಫೋಟೋ ತೆಗ್ಸಿದ್ದು. ರೆಡಿ ಆಗಿದ್ವಲ್ಲ ಗೌರಿ ಹಬ್ಬದಲ್ಲಿ, ಗೌರಿ ಹಬ್ಬ ಆಗಿದ್ದು ಮಾರನೇ ಬೆಳಗ್ಗೆ ಅದನ್ನು ಮಾಡ್ತಾಯಿದ್ರು. ಸೊ ಆವಾಗ ರೆಡಿಯಾಗಿ ನಾವು ಫೋಟೋ ಸ್ಟುಡಿಯೋಗೆ ಹೋಗಿ ಫೋಟೋ ತೆಗ್ಸಿದ್ದೆ, ಇರಲಿ ಒಂದು ಮೆಮೊರೇಬಲ್ ಅಂತ.
ಜಸ್ಟು ಟೆಂತ್ ಪಾಸಾಗಿ ಕಾಲೇಜಿಗೆ ಸೇರಿದ್ದೆ ಅಷ್ಟೇ. ಇದು ಇದೊಂಥರ ಮೆಮೊರೇಬಲ್ ಡೇ ನನಗೆ. ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ನನಗೆ ಬ ಆಗ್ತಾಯಿಲ್ಲ. ಇವಳು ನಾನು ಇವಳು ಆವಾಗಿನ ಟೈಮಲ್ಲಿ ನನ್ನ ಬೆಸ್ಟ್ ಫ್ರೆಂಡು ಪೂಜಾ. ಇವಳು ಇವಳು ಕಾಂಟ್ಯಾಕ್ಟಲ್ಲಿದ್ದಾಳೆ. ಇವಳು ಪ್ರಿಯಾ ಅಂತ, ಇವಳು ಇವಳು ಕೂಡ ಕಾಂಟ್ಯಾಕ್ಟಲ್ಲಿದ್ದಾಳೆ. ಇವಳು ನನ್ನ ಫ್ರೆಂಡ್ ಡುಮು ಅಂತ, ಅಂದರೆ ನಾವು ಡುಮು ಅಂತ ಕರಿತಿದ್ದೋ. ಬಟ್ ಇವಳು ಇವಳು ನನ್ನ ಕಾಲೇಜಲ್ಲಿ ಅದು ತೋರಿಸಿದ್ನಲ್ಲ ಪುಚಿಯವರೆಲ್ಲ, ನಾವೆಲ್ಲ ಒಂದು ಗ್ಯಾಂಗು. ಇವಳು ನನಗಿಂತ ಸ್ವಲ್ಪ ಸೀನಿಯರು, ಒನ್ ಇಯರು. ಇವರೆಲ್ಲ ಮನೆ ಹತ್ರ ಫ್ರೆಂಡ್ಸು, ಬಟ್ ಇವಳು ಕಾಲೇಜ್ ಫ್ರೆಂಡು ಡುಮು ಅಂತ. ನಂದು ಪ್ರತಿ ಒಂದು ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಪ್ರತಿ ಒಂದು ದಿನದಲ್ಲೂ ಇವಳು ನನ್ನ ಜೊತೆಲಿದ್ಲು. ಈಗ ನಾವು ಹೆಂಗೆ ಹರ್ಷಿತಾ ಸಹನನ್ ತೋರಿಸ್ತಿದ್ದೀವೋ, ಸೊ ಇವಳು ಕೂಡ ನಮ್ಮ ಬ್ಯಾಚೆ. ಬಟ್ ಏನಂದರೆ ಇವಾಗ ಮದುವೆ ಆದಮೇಲೆ ಕಾಂಟ್ಯಾಕ್ಟಲ್ಲಿ ಇದ್ದಾಳೆ, ಬಟ್ ಅಷ್ಟು ನಾವು ಮೀಟ್ ಮಾಡೋದಾಗಲಿ ಕಾಲಲ್ಲಿ ಮಾತಾಡೋದಾಗಲಿ ಏನು ಮಾಡಲ್ಲ, ಕಾಂಟ್ಯಾಕ್ಟಲ್ಲಿ ಇದ್ದಾಳೆ ಅಷ್ಟೇ. ಇವಳು ಕೂಡ ಆವಾಗಿನ ಕಾಲೇಜ್ ಡೇಸಲ್ಲಿ ಪ್ರತಿಯೊಂದು ಖುಷಿಗಾಗಿರ್ಬೋದು ಕಷ್ಟಕ್ಕಾಗಿರ್ಬೋದು ಪ್ರತಿಯೊಂದಕ್ಕೂ ಸ್ಪಂದಿಸೋಳೆ ಇವಳು ಅವತ್ತಿನ ದಿನದಲ್ಲಿ. ಇನ್ನು ಈ ಫೋಟೋ ಬಂದರೆ ನೈನ್ತಲ್ಲಿ ನಾವು ಡ್ಯಾನ್ಸ್ಗೆ ಸೇರಿದ್ದು, ಯಾವುದು ಆಜ್ ದಿವ್ ಹೇ ಪಾನಿ ಪಾನಿ ಸಾಂಗುಗೆ. ಸೊ ಆವಾಗ ನಾವು ಓದಿರೋದು ಗೌರ್ಮೆಂಟ್ ಕಾಲೇಜು. ಸೊ ಆವಾಗ ನಾವು ಒಂದು ಫೋಟೋ ಇರಲಿ ಅಂತ ತೆಗ್ಸಿದ್ದು. ಇವಳು ಸಿಂಚನ ಡಿ ಸಿ, ಇವಳು ಅಷ್ಟೇ ಕಾಂಟ್ಯಾಕ್ಟಲ್ಲಿಲ್ಲ ನಮಗೆ ಟೆಂತ್ ಆದಮೇಲೆ. ಇವಳು ಪಾರ್ವತಿ ಸಿಂಗು, ಇವಳು ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟಲ್ಲಿದ್ದಾಳೆ ಅಷ್ಟೇ. ಇವಳು ಇವಳು ಕಾಂಟ್ಯಾಕ್ಟಲ್ಲಿದ್ದಾಳೆ, ನಂಬರೆಲ್ಲ ಐತೆ. ಇವಳ್ದು ಅಷ್ಟೇ ಕೂಡ ನಂಬರೆಲ್ಲ ಐತೆ. ಇವಳು ಯಶು, ಇವಳು ಅಷ್ಟೇ, ಇವಳು ಕಾಂಟ್ಯಾಕ್ಟಲ್ಲಿದ್ದಾಳೆ. ಬಟ್ ಇವಳು ಒಬ್ಳು ಇಲ್ಲ ಅಷ್ಟೇ. ಇದು ಅವಾಗ ತೆಗ್ಸಿದ್ದು ಫೋಟೋ. ಇವರು ನನ್ನ ನೈನ್ತು ಟೆಂತಲ್ಲಿ ಇವರೇ ನಮ್ಮ class teacher, H T L sir ಅಂತ ಕನ್ನಡ ತಗೋತಿದ್ರು. ಇವರು ನನ್ನ ಫೇವ್ರೇಟ್ ಸರು. ಈಗಲೂ ನಂಬರ್ ಕೂಡ ಇದೆ. ಅಂದರೆ ಈಗ ರೀಸೆಂಟಾಗಿ ನಾನು ಸರ್ ಸಿಕ್ಕದಾಗಿ ಇಸ್ಕೊಂಡಿದ್ದೆ. ತುಂಬ ಒಳ್ಳೆ ಸರ್ ಇವರು. ಇವಾಗಲೂ ಅಷ್ಟೇ ಏನಾದರೂ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಾ ಏನ ಏನಾದರೂ ಕಳಿಸ್ತಾ ಇರ್ತಾರೆ. ತುಂಬ ಫೇವ್ರೇಟ್ ಸರ್ ಇವರು ಆ ಟೈಮಲ್ಲಿ ನನಗೆ. ಈಗಲೂ ಕೂಡ one of the favourite sir ಇವರು. ಇವಳು ಮೋನಿಕಾ ಮೋನಿಕಾ ಬಾಯಿ ಅಂತ, ಇವಳು ಕಾಂಟ್ಯಾಕ್ಟಲ್ಲಿಲ್ಲ. ಇವಳಿಗೂ ತೋರಿಸಿದ್ನಲ್ಲ ಆವಾಗಲೇ. ಇದು ಆವಾಗಲೇ ನೋಡಿದ್ರಲ್ಲ ಇವಳನ್ನ ಡ್ಯಾನ್ಸಲ್ಲಿ ತೆಗ್ದಿದ್ದು. ನಾನು ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ, ನಾನು ಕ್ಯಾಬಿನೆಟಲ್ಲಿ ಲೀಡರ್ ಆಗಿದ್ದೆ, ಎಜುಕೇಷನ್ ಮಿನಿಸ್ಟರು ಅಂತ.
ಸೊ ಆವಾಗ ನಾವು ಟೆಂತ್ ಓದಬೇಕಾದ್ರೆ ನಮ್ಮ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಮಾಡ್ತಾಯಿದ್ರು.
ಆವಾಗ ಎಲ್ಲ ಮಸ್ತ್ ಮಸ್ತಾಗಿ ರೆಡಿಯಾಗಿ ಬಂದಿದ್ರು. ಬಟ್ ನಾವು ಮಾತ್ರ ಅಂದರೆ ಸ್ಟಾರ್ಟಿಂಗು ಅದು ಸ್ಪೀಚ್ ಆಗುತ್ತಲ್ಲ, ಸೊ ಆವಾಗ ಎಲ್ರೂ ಸೈಲೆಂಟಾಗಿ ಇರಿಸ್ಬೇಕಲ್ವ. ಸೊ ಹಾಗಾಗಿ ನಾವೊಂದು ಟ್ವೆಲ್ ಮೆಂಬರ್ಸ್ ಏನೋ, ಅಂದರೆ ಕ್ಯಾಬಿನೆಟ್ ಅವರು ಟ್ವೆಲ್ ಮೆಂಬರ್ಸ್ ಏನೋ ನಾವು ಇದೇ ಥರ ಇದೇ ಕಾಸ್ಟ್ಯೂಮಲ್ಲಿದ್ದು. ಆಮೇಲೆ ನಾವು ಡ್ರೆಸ್ ಚೇಂಜ್ ಮಾಡಿದ್ದು ಟೆಂತಲ್ಲಿ. ಇದೊಂಥರ ಮೆಮೊರೇಬಲ್ ಡೇ ನೋಡಿ. ನನ್ನ ಫೇವ್ರೆಟ್ ಸರು ಇವಳು ದೀಪಿಕಾ ಎಲ್ ಎಸ್ ಅಂತ, ಅಂದರೆ ಕಾಂಟ್ಯಾಕ್ಟಲ್ಲಿದ್ದಾಳೆ. ಇವಳು ಸಹನಪ್ಪಿ ಅಂತ, ಇವಳು ಕೂಡ ಕಾಂಟ್ಯಾಕ್ಟಲ್ಲಿದ್ದಾಳೆ.
ಈ ಫೋಟೋ ಈ ಫೋಟೋ ನೆನಪಾಯ್ತಿಲ್ಲ, ಇದು ಏಯ್ತಲ್ಲಿ ತೆಗ್ಸಿದ್ದು ಈ ಫೋಟೋ. ಏಯ್ತಲ್ಲಿ ಏನೋ ಫಂಕ್ಷನ್ ಇತ್ತು ಅಂತ ಅವಾಗ ತೆಗ್ಸಿರೋದು ಇದು. ಇದು ನಾನು I think ಒಂದು ಸಿಕ್ಸ್ತ್ ಅನಿಸುತ್ತೆ, ಸಿಕ್ಸ್ತಲ್ಲಿ ತೆಗ್ದಿರೋ ಫೋಟೋ ಇದು. ನಾನು ನಮ್ಮಕ್ಕ. ಇದು ನೋಡಿ ಪಾಪು, ಪಾಪುನಲ್ಲಿದ್ದಿದ್ದು ನಾನು ಅವಾಗ. ಇದು ನಮ್ಮಕ್ಕ, ಇದು ನಮ್ಮಕ್ಕ. ನಮ್ಮ ಯಶಿಕಾ ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ, ನಮ್ಮ ಖುಷಿ. ಇದು ನಾನು ಅವಾಗ ನೋಡಿ ಎಷ್ಟು ಚೆನ್ನಾಗಿದ್ದೀನಿ ನಾನು ಗುಂಡು ಗುಂಡಕ್ಕೆ. ಅಯ್ಯ ಸಾರಿ. ಇದು ಈ ಹ ಇದು ಫಂಕ್ಷನ್ ನಿನ್ನೆ ತಾನೇ ಆಯಿತು, ನಿನ್ನೆ ನಾನು ಊರಿಗೆ ಬಂದನಲ್ಲ, ಸೊ ಆವಾಗಲೇ ಆಯಿತು ಇದು ಹಬ್ಬ. ಬಟ್ ನಾನು ಹೋಗಲಿಲ್ಲ. ಇದು ಅವಾಗ ತೆಗ್ಸಿರೋದು. ಆವಾಗ ನಾನು I think ಒಂದು ಏಯ್ತ ಸೆವೆಂತ ಏನೋ I think ನೆನಪಿಲ್ಲ ನನಗೆ, ಸೆವೆಂತ್ ಅಂದ್ ಏಯ್ತು ಅನಿಸುತ್ತೆ. ಈ ಫೋಟೋ <laughs> ಈ ಫೋಟೋ ಸೆವೆಂತಲ್ಲಿ ಸರಸ್ವತಿ ಪೂಜೆ ಇದು, ಆವಾಗ ತೆಗ್ಸಿರೋದಿದು. ಅವಾಗೆಲ್ಲ ನಮ್ಗೆ ನೋಡಿದ್ರೆ ಹಿಂಗೆ ರೆಡಿ ಆಯ್ತಿದ್ವಾ, ಈ ಥರ ಇದ್ವಾ ಅನ್ನೋ ಥರ ಫೀಲ್ ಆಗುತ್ತೆ. ಇದು ಅಷ್ಟೇ, ಇದು ಇದು ಸೆವೆಂತಲ್ಲೇ, ಬಟ್ ಏನೋ ಫಂಕ್ಷನ್ಗೆ ಅಂತ ನಮ್ಮ ಅತ್ತಿಗೆ ರೆಡಿ ಮಾಡಿದ್ದು. ಇದು ಅವ್ರದ್ದೇ ಸ್ಯಾರಿ. ಆವಾಗ ನಮ್ಮ ಅಮ್ಮವರೆಲ್ಲ ಊರಿಗೆ ಹೋಗಿದ್ರು, ಸೊ ಅವರೇ ರೆಡಿ ಮಾಡಿದ್ದಿದ್ದು. ಹಾಂ, ಇದು ನೋಡಿ, ಇದು ಏಯ್ತ್ದು ಏಯ್ತ್ ಫೋಟೋ. ಏಯ್ತಲ್ಲಿ ನೋಡಿ ಎಷ್ಟು ಕಡ್ಡಿ ಥರ ಇದ್ದೀನಿ ನಾನು. ಇವಳು ಹರ್ಷಿ, ಇವಳು ಚೈತ್ರ, ಇವಳು ಕಾಂಟ್ಯಾಕ್ಟಲ್ಲೆಲ್ಲ ಇಲ್ಲ. ಇದು ನಾನು, ಇವಳು ಮಾದೇವಿ ಸಿ ಎಮ್ ಅಂತ, ಇವಳು ಕಾಂಟ್ಯಾಕ್ಟಲ್ಲಿದ್ದಾಳೆ. ನೋಡಿದ್ರಲ್ಲ, ಇಷ್ಟೇ ನನ್ನ ಸ್ಕೂಲು ಕಾಲೇಜು ಜರ್ನಿ. ಆ್ಯಂಡ್ ಇದೊಂದು ತೋರಿಸೋಣ ಅಂತ ಈ ರೀತಿ ಇಟ್ಟಿದ್ದೀನಿ ಸುಮ್ಮನೆ ಹಂಗೆ. ಹ್ಞೂ ಇದು ಇದು ಏಯ್ತಲ್ಲಿ ಸ್ಟಾರ್ಟಿಂಗು ಸ್ಕೂಲಿಗೆ ಸೇರ್ಕೋತೀವಲ್ವ, ಸೊ ಆವಾಗ ತೆಗ್ಸಿದ ಫೋಟೋ ಇದು. ಇದು ಅಷ್ಟು, ಇದು ಟೆಂತಲ್ಲೇನೋ ಅದೇ ಆ್ಯನ್ಯುವಲ್ ಡೇಗೆ ಏನಕ್ಕೋ ತೆಗ್ಸಿದ ಫೋಟೋ ಇದು, ಅಂದರೆ ಕ್ಯಾಬಿನೆಟ್ ಲೀಡರ್ಗೇನೋ. ಈ ಫೋಟೋ ಸೆಕೆಂಡ್ ಪಿ ಯುಲಿ ತೆಗ್ಸಿದ್ದು. ಇದು ಈ ಫೋಟೋ ತೆಗ್ಸಿದಾಗ ಮತ್ತು ಇದಕ್ಕೆ ರೆಡಿ ಆಗಿದ್ದೀನಲ್ಲ, ಇದು ತುಂಬ ಮೆಮೊರಿಬಲ್ ನನಗೆ. I think Saturday ಅನಿಸುತ್ತೆ. ಸೊ ಆಲ್ಮೋಸ್ಟ್ ನಾವು ಸ್ಯಾಟರ್ಡೇ ದಿನವೇ ಜೀನ್ಸ್ ಹಾಕೊಂಡು ಹೋಗ್ತಾ ಇದ್ದಿದ್ದು, ಯಾಕಂದರೆ ಜೀನ್ಸ್ ಅಲೋ ಇರಲಿಲ್ಲ ಜಾಸ್ತಿ. ಅವಾಗ ಅವಾಗ ತೆಗ್ಸಿದ ಫೋಟೋ ಇದು. ನಂಗೆ ತುಂಬ ಇಷ್ಟವಾದ ಫೋಟೋ ಇದು. ಇದು ಬಟ್ ಇದಿರೋದೇ ಇರೋದೇ ಒಂದು. ಈ ಫೋಟೋ ನಾನು ಡಿಗ್ರಿ ಟೈಮಲ್ಲಿ ತೆಗ್ಸಿರೋದು, ಕಾಲೇಜೆಲ್ಲ ಮುಗ್ದು ಡಿಗ್ರಿಗೆ ಅಡ್ಮಿಷನ್ ಆಗಬೇಕಾದ್ರೆ ತೆಗ್ಸಿರೋ ಫೋಟೋ ಇದು. ಸೆಕೆಂಡ್ ಪಿ ಯುಲಿ ಸ್ಪೆಕ್ಸ್ ಕೊಟ್ಟಿದ್ರು ನನಗೆ ಆವಾಗ, ಸೊ ಅವಾಗ ಯೂಸ್ ಮಾಡ್ತಿದ್ದೆ. ಇವಾಗ ಇನ್ನೂ ಇದೆ, ಜಾಸ್ತಿ ತಲೆನೋವು ಬಂದಾಗ ಯೂಸ್ ಮಾಡ್ತೀನಿ ಅಷ್ಟೇ. ಇದು ಆವಾಗ ಡಿಗ್ರಿ ಟೈಮಲ್ಲಿ ತೊಗೊಂಡಿರೋ ಫೋಟೋ.
ಸೊ ಇವಾಗ ನೀವು ನೋಡ್ಕೊ ಬಂದ್ರಲ್ಲ, ಅದು ನನ್ನ ಚೈಲ್ಡ್ಹುಡ್ ಮೆಮೊರೀಸು, ಚೈಲ್ಡ್ಹುಡ್ ಕಾಲೇಜ್ ಎಲ್ಲ ಮೆಮೊರೀಸ್ ಅದು. ಆ್ಯಂಡ್ ಇವತ್ತು ನಾನು ಊರಿಗೆ ಹೋಗಿ ಕೂಡ ಹೋಗಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ಬಟ್ ನಂದೇನೋ ಒಂದು ಕೆಲಸ ಇದೆ, ಸೊ ಅದನ್ನು ಮುಗಿಸ್ಕೊಂಡು ಹೋಗ್ತೀನಿ ನಾನು. ಇವಾಗಲೇ ಏನು ಹೋಗ್ತಾ ಇಲ್ಲ, ಅದನ್ನು ಅದು ಇನ್ನೂ ಟೈಮ್ ಆಗಿಲ್ಲ, ಸೊ ಆ ಕೆಲಸ ಮುಗಿಸ್ಕೊಂಡೇ ಹೊರಡಬೇಕು ನಾನು.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ ನಾನು. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನೀವು ನೋಡಿ ನೋಡಿರ್ಬೋದು, ನನಗೆ ಸಿಕ್ಸ್ತಿಂದನೂ ಕೂಡ ಇಲ್ಲಿವರೆಗೂ ಲಾಂಗ್ ಹೇರೇ, ಶಾರ್ಟ್ ಹೇರ್ ಇಲ್ಲವೇ ಇಲ್ಲ. ಶಾರ್ಟ್ ಹೇರ್ ನಾನು ಮಾಡಿಸೇ ಇಲ್ಲ. ಅಂದರೆ ಒಂದು ಒಂದು ಸಲ ಏನೋ ಮಾಡಿಸಿದೆ ಅಷ್ಟೇ. ಹೇರ್ ಕಟ್ ಅಂತ ನನ್ನ ಲೈಫಲ್ಲಿ ಒಂದೇ ಸಲ, ಅಂದರೆ ನನಗೆ ಬುದ್ಧಿ ಬಂದಮೇಲೆ ಒಂದೇ ಸಲ ಮಾಡಿಸಿರೋದು. ಅದು ಯಾವಾಗ ಅಂತಂದರೆ ಡಿ ಕಾಲೇಜೆಲ್ಲ ಮುಗಿಸಿ ನಾನು ನಮ್ಮ ಅಕ್ಕ ಮನೇಲಿ ಇದ್ನಲ್ಲ, ಸೊ ಆವಾಗ ಹೇರ್ ಕಟ್ ಮಾಡಿಸಿದ್ದು ಅಷ್ಟೇ. ಬಟ್ ಆ ಫೋಟೋಸ್ಗಳು ಇದೆ, ಬಟ್ ಅವೆಲ್ಲ ಫೋನಲ್ಲಿದೆ ಹೇರ್ ಕಟ್ ಮಾಡಿಸಿರೋದು. ನೋಡೋಣ, ಏನಾದರೂ ನಾನು ಇವಾಗ ಸರ್ಚ್ ಮಾಡಿ ಸಿಕ್ತು ಅಂತಂದರೆ ನಾನು ವೀಡಿಯೋ ಹತ್ರ ಹಾಕ್ತೀನಿ ಹೇರ್ ಕಟ್ ಮಾಡಿಸಿರೋದು. ಇನ್ನೆಲ್ಲ ಲಾಂಗ್ ಹೇರೇ. ಬಟ್ ನಾನು ಕಾಲೇಜ್ ಟೈಮಲ್ಲಿ, ಸ್ಕೂಲ್ ಟೈಮಲ್ಲೆಲ್ಲ ನನಗೆ ಕೆಲವರು ಜೂನಿಯರ್ಸ್ಗಳು ಏನಂತ ಹೇಳ್ತಿದ್ರು ಅಂತಂದರೆ, ಏನಾದರೂ ನನ್ನನ್ನು ಐಡೆಂಟಿಫೈ ಮಾಡಬೇಕು ಅಂತಂದರೆ ಫಸ್ಟ್ ಅವ್ರು ಹೇಳೋರು ನಿತ್ಯಕ್ಕ ಅಂತ. ಯಾರಿಗೆ ಕೆಲವ್ರಿಗೆ ಅರ್ಥ ಆಗಲಿಲ್ಲ ಅಂದರೆ ಏ ಅದೇ ಉದ್ದ ಕೂದ್ಲಕ್ಕ, ಉದ್ದ ಜಡೆ ಅಂತಲೇ ಅವರು ನನ್ನನ್ನು ಐಡೆಂಟಿಫೈ ಮಾಡ್ತಿದ್ದಿದ್ದು. ನಿಜವಾಗ್ಲೂ ಅದು ನನಗೂ ಕೂಡ ಕಿವಿಗೆ ತುಂಬ ಸಲ ಬಿದ್ದೈತೆ. ನಿಜವಾಗ್ಲೂ ಅದೊಂಥರ ನನ್ನ ಲೈಫಲ್ಲಿ ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸೊ ಇವಾಗ ನಾನು ಹೊರಗಡೆ ಹೋಗಬೇಕು, ಆಲ್ರೆಡಿ ವಿಡಿಯೋ ಲೆಂತ್ ಆಗಿಬಿಟ್ಟಿದೆ. ಹೊರಗಡೆ ಹೋದ್ರೂ ಕೂಡ ನಾನೇನು ತೋರಿಸೋದಿಲ್ಲ, ಯಾಕಂದರೆ ವಿಡಿಯೋ ಆಲ್ರೆಡಿ ಲೆಂತ್ ಇದೆ. ಸೊ ಹಾಗಾಗಿ ಒಂದೇ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ಹೊರಗಡೆ ಹೋಗಿ ಆಮೇಲೆ ಸಿಗ್ತೀನಿ. ನಾಳೆ ಬೆಂಗಳೂರಿಗೆ ಕೂಡ ಹೋಗಬೇಕಲ್ವ, ಸೊ ಹಾಗಾಗಿ ಇವಾಗ ನಾನು ಎಷ್ಟೊತ್ತಾರು ಆಗಲಿ ಇವತ್ತು ನಾನು ರೀಚ್ ಆಗಿ ಅಲ್ಲೆಲ್ಲ ಕೆಲಸ ಮುಗಿಸಿ, ಅಲ್ಲೂ ಕೆಲವೊಂದೊಂದು ಕೆಲಸ ಎಲ್ಲ ಐತೆ, ಅದನ್ನೆಲ್ಲ ಮುಗಿಸಿ ನಾನು ಬೆಂಗಳೂರಿಗೆ ಹೊರಡಬೇಕು. ಬೆಂಗಳೂರಿಗೆ ಹೆಂಗಂದರೆ ಬೆಳಿಗ್ಗೆನೇ ಹೋಗಿ ಸಂಜೆ ಅಷ್ಟೊತ್ತಿಗೆಲ್ಲ ನಾನು ಮೈಸೂರಿಗೆ ರೀಚ್ ಆಗಿಬಿಡ್ಬೇಕು. ಸೊ ಹಾಗಾಗಿ ಇಲ್ಲಿನ ಇಲ್ಲಿಂದ ನಾನು ಬೇಗನೆ ಹೊರಡ್ತಾ ಇದ್ದೀನಿ. ಇವತ್ತು ಜಾಸ್ತಿ ದಿನ ಏನಿರಲ್ಲ, ನಾನು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡಬೇಕಾದ್ರೆ ಸಿಗ್ತೀನಿ. ಇವಾಗ ನಾನು ಕೆಲಸ ಎಲ್ಲ ಮುಗಿಸ್ಕೊ ಬಂದಾಯಿತು, ಮಳೆ ಬರಂಗೆ ಬೇರೆ ಆಗಿಬಿಟ್ಟಿದೆ. ಸೊ ಇವಾಗ ನಾನು ಊರಿಗೆ ಹೊರಡ್ತಾ ಇದ್ದೀನಿ. ನಾನು ಜಾಸ್ತಿ ಏನು ವೀಡಿಯೋ ಮಾಡೋದಕ್ಕೆ ಆಗ ಆಗೋದಿಲ್ಲ ಇವಾಗ, ನನಗೆ ಸ್ವಲ್ಪ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Love you all, bye.